ಎಲ್ರಿಗೂ ನಮಸ್ಕಾರ, welcome to Hassan Buddies. ನನ್ನ ಮಗನಿಗೆ ಆ ವಿಜಯದಶಮಿ ಸ್ಟಾರ್ಟಿಂಗಲ್ಲಿ ರಜೆ ಕೊಡ್ತಾರೆ. ಅಂದರೆ ಅವನು ಬಂದಿದ್ದು ಅಕ್ಟೋಬರ್ ಮೂವತ್ತರಲ್ಲಿ. ಸೊ ಎಲ್ಲರೂ ಅವನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ನನಗೇನು ಸಕಲೇಶ್ಪುರದಲ್ಲಿದ್ದೀನಿ ಅಂತ ಸುಳ್ಳು ಹೇಳ್ಕೊಂಡು ಡೈರೆಕ್ಟಾಗಿ ಶಾಪಿಗೆ ಬಂದ. ತುಂಬ ದಿನ ಆಗಿರುತ್ತಲ್ಲ ನೋಡಿ, ನನಗೂ ಒಂದು ನೋಡಲೇಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಲ್ಲಿಂದ ಮನೆಗೆ ಕರ್ಕೊಂಡು ಬಂದೆ.
ಹ್ಞೂ ಬಂದ್ಬಿಟ್ಟೆ ಕಣ ಮೊಮ್ಮಗ. ಹ್ಞೂ, ಮೊಮ್ಮಗ ಬಂದ್ಬಿಟ್ಟೆ ಕಣ. ಓ, ಬಂದ ಬಂದ ಈಗ. ಹಲೋ ತಾತ.
ಹಲೋ.
ಉಳ್ಕಪ್ಪ.
ಹಲೋ. ಹಾಂ.
ಶರ್ಟ್ ಎಲ್ಲ ತಂದಿತ್ತಿ, ಹೊಸ ಹೊಸ ಶರ್ಟು. ಎಷ್ಟೊಂದು ಶರ್ಟ್ ತಂದೈತಿ ಮಗನೇ.
ಹ್ಞೂ ಹ್ಞೂ
ಎಷ್ಟು ದಿನ ಒಂದೊಂದು ಹಾಕಿಡ್ರು ನೀನು ಹೋಗಲ್ಲರಿಗೂ ಹಾಕಿಬೋದು. ಎಷ್ಟು ದಿನ ಕೊಟ್ಟೆವು ರಜಾ?
ಇಪ್ಪತ್ತಾರು.
ದೀಪಾವಳಿ ಹಬ್ಬ ಇಲ್ಲ ಆಗತ್ತಲ್ವ?
ಹ್ಞೂ.
ಹ್ಞೂ, ಪಟಾಕಿ ಹೊಡಿಬೋದು ಬಿಡು ಹಬ್ಬಕ್ಕೆ. ದೀಪಾವಳಿ ಹಬ್ಬಕ್ಕೆ ಪಟಾಕಿ. ಕಲರ್ ಒಂಚೂರು ಡಬ ಆಗಿದೆ. ನಿನ್ನೇನು ಒಂದು ಮೂರು ನಾಲ್ಕು ಒಂದು ವಾರ ಕಲರ್ ಬರ್ತೀಯ. ಇಷ್ಟೊತ್ತಿಗೆ ಏನು ಮಾಡ್ತಾ ಕೂತಿರ್ತೀರ? ಪಾಠ ಮಾಡ್ತಾ ಇರ್ತಾರ?
ನಿಮ್ಮ ಎಷ್ಟಕ್ಕೆ ಹೋಗೋ ಟೈಮು?
ನಾಲ್ಕು ಮುಕ್ಕಾಲು ಇರ್ಬೇಕು.
ಹ್ಞೂ four forty five.
ಹ್ಞೂ,
Four forty five. ಇವಾಗ ಸ್ಕೂಲಿಗೆ ಬಂದಿರ್ತೀವಿ ಮತ್ತೆ ಸ್ಟಡಿಯವರಿಗೆ.
ಹೌದಾ?
ಸ್ಟಡಿ ಅವರಿಗೆ.
ಹ್ಞೂ
ನೆನ್ನೆಲ್ಲ ನಿದ್ದೆ ಮಾಡಿರಲಿಲ್ಲ ಮಗನೇ?
ಇಲ್ಲ,
ಹ್ಞೂ
ಯಾಕೆ?
ಮೂರು ರೂಮ್ ಇತ್ತಲ್ಲ ನೇತ್ರಾವತಿ ವಿಂಗು, ವಾರ್ಡನ್ ಮಂಕೊಂಡಾಗ ನಾವು ಫುಲ್ ಆಟಾಡ್ತಾ ಇದ್ವಿ.
ಹ್ಞೂ,
ಹ್ಞೂ ನಿಮ್ಮ ಅಮ್ಮ ಅಂತೂ ಮುದ್ದು ಮಾಡ್ಬೇಕು, ಮುದ್ದು ಮಾಡ್ಬೇಕು.
ಹೌದಾ?
ಈಗ ಎಷ್ಟು ಮುದ್ದು ಮಾಡತ್ತೆ ನೋಡು. ಹ್ಞೂ
ಹಿಂಗೆ ಬರೀ ಕೆನ್ನೆ ಇದು ಮಾಡ್ತಾನೆ ಹಿಂಗೆ ಯಾವಾಗಲೂ ಹಿಂಗೆ ಅಲ್ವಾ ಮಗನೇ?
ಹ್ಞೂ
ಹ್ಞೂ
ನಮ್ಮನೆಯವ್ರು ಮಂಗ್ಳೂರಿಗೆ ಹೋಗಿದ್ರಲ್ಲ, ಅಲ್ಲಿ ಏಂಜಲ್ ಫಿಶ್ ತಂದಿದ್ರು. ಯೂಟ್ಯೂಬಲ್ಲಿ ರೆಸಿಪಿ ನೋಡಿಕೊಂಡು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಬಟ್ ತುಂಬ ಈಸಿ ಅಂತ ಅನ್ನಿಸ್ತು.
ಹೆಂಗೆ ಬಂದರೂ ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ಓಕೆ, ಒಪ್ಪಂಗ ಹೇಳ್ಬಿಡಿ, ಏನಂತ ಹೇಳ್ತೀರಾ?
ಹ್ಞೂ ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತಿದ್ದಾರೆ, ಇದು ಏನೇ ಆದ್ರೂ ಬೈಬೇಡಿ ಅಂತ ಅಂತೀನಿ.
ಏನಾದರೂ ಬೈಬೇಡಿ, ಏನಾದರೂ ಬೇಜಾರು ಮಾಡ್ಕೋಬೇಡಿ, ತಿನ್ನಿ ಸುಮ್ಮನೆ.
ನಮ್ಮ ಮನೆಯವ್ರ ಮಗ ಬರೋ ಅಷ್ಟರಲ್ಲಿ ಆನ್ಲೈನಲ್ಲಿ ತುಂಬ ಶಾಪಿಂಗ್ ಮಾಡಿದರು.
ಈ ಕಲರ್ ಸೂಪರ್ ಮಗನೆ.
ಅಲ್ವಾ?
ಹ್ಞೂ, ಎಲ್ಲೇ ಎಲ್ಲ ಬ್ಲ್ಯಾಕ್ ಪ್ಯಾಂಟಿಗೆ ಮ್ಯಾಚ್ ಆಗ್ತಿದಾವೆ ಕಣ್ರಿ.
ಹ್ಞೂ, ಇದು ಚೆನ್ನಾಗಿ ಕಾಣುತ್ತೆ.
ಹ್ಞೂ, ಕರೆಕ್ಟಾಗಿ ಬಿಡು, ಹಿಂಗೆ ಇರಬೇಕು. ಅದು ಲೂಸ್ ಫಿಟ್ಟು, ಇದು ಟೈಟ್ ಫಿಟ್ಟು, ಚೆನ್ನಾಗೈತೆ.
ವಾವ್, ಈ ಸೂಪರ್ ಮಗ್ನೆ.
ಆಯ್ತು, ಹೋದ್ರೆ ಒಂದೆರಡು ಮೂರು ಟಿ ಶರ್ಟ್ ತಗೊಂಡೋಗಿ.
ಮಮ್ಮಿ ಯಾವಾಗಲೂ ಪಕ್ಷ ಹಬ್ಬಕ್ಕೆ ಬಟ್ಟೆ ಕೊಡಿಸ್ತಾರೆ. ನಮ್ಮಿಬ್ಬರು ಮಕ್ಕಳು ಹಾಸ್ಟೆಲಲ್ಲಿ ಇದ್ದರು ಅಂತ ಅವ್ರು ಬಂದಾಗ ಹಾಕಿ ನೋಡಿನೇ ತೊಗೊಂಡೋಗೋಣ ಅಂತ ಮ್ಯಾಕ್ಸಿಗೆ ಬಂದಿದ್ದೀವಿ.
ನಮ್ಮನೆ ಪಿಳ್ಕ ಅಳ್ತಾ ನಿಂತವನಿಲ್ಲಿ. ಹೊಟ್ಟೆ ಹೊಡಿತವನೆ ಕಣ ಸ್ವಲ್ಪ ಕರ್ಕಳ. ಪಿಳ್ಕು ಪಿಳ್ಕು
ಏನಕ್ಕೆ?
ಅವಾಜ್.
ಅದ್ಮೇಲೆ ಅದ್ಮೇಲೆ ಕಣ್ಣೀರ್ ಬರ್ಬೇಕು, ಅದೇನ್ ಕಣ್ಣೊಳಗೆ ಪಿಂಕ್ ಕಲರ್ ಆಗಿದೆ.
ಹಾ,
ನನಗೆ ಫಿಶ್ ಮಾಡಿ ಗೊತ್ತಿಲ್ಲ, ಬಟ್ ನಮ್ಮದು ಕರಾವಳಿ ಮೆಸ್ ಅಂತ ಹೋಟೆಲ್ ಇತ್ತು. ಯಾವ್ಯಾವ ಫಿಶ್ ಅಂತೆಲ್ಲ ಗೊತ್ತು, ಮತ್ತು ಕೊಬ್ಬರಿ ಎಣ್ಣೆ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ ಅಂತ ಗೊತ್ತು. ಸೊ ನಾವು ಅಡುಗೆಗೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದ್ರಿಂದ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ನಾನು ಫ್ರೈ ಮಾಡಿದೆ.
ಇದು ಕ್ಲೋಸ್ ಆಗೈತಿ ಕಣ, ಚೆನ್ನಾಗೈತಿ.
ಹ್ಞೂ, ಚೆನ್ನಾಗೈತೆ.
ಹ್ಞೂ, ಚೆನ್ನಾಗಿದೆಯಾ?
ಹ್ಞೂ, ಸಖತ್ ಚ ಟೇಸ್ಟ್ ಚೆನ್ನಾಗೈತಲ್ವ ನಮಗೆ?
ನಿಮ್ಗೆ ಇಷ್ಟ ಆಯ್ತಾ?
ಹ್ಞೂ, ನಂಗೆ ಇಷ್ಟ ಆಯಿತು.
ತಾಳಕ್ಕೆ ಹೋದಾಗೆಲ್ಲ ಆಕ್ಟೋಪಸ್ ಎಲ್ಲ ಇಟ್ಟಿದ್ರು.
ಹ್ಞೂ.
ಹೌದಾ?
ಕ್ರ್ಯಾಬು ಬದುಕಿರೋದೆಲ್ಲ.
ವಾ.
ಕ್ರಾಬು ಎಲ್ಲ ತಿಂತಾರೆ. ನಮ್ಮ ಹೋಟೆಲಲ್ಲೂ ಮಾಡ್ತಿದ್ವಲ್ಲ ಮಗನೇ ಕ್ರಾಬು.
ಒಂದ್ಸತಿನೂ ತಿಂದಿಲ್ಲ ಆದರೆ ನಾನು.
ಹ್ಞೂ, ಏಡಿದ್ದು ಮಾಡ್ತಿದ್ವಿ ಕಣಮ್ಮ ಹೋಟ್ಲಲ್ಲಿ.
ಫ್ರೈನಾ?
ಹ್ಞೂ, ಭಟ್ರು ಏಡಿದ್ದು ಏನೇನೋ ಫ್ರೈ ಏನೋ ಸುಕ್ಕ ಏನೋ ಮಾಡೋರಪ್ಪ.
ವಾ. ಓ, ಏಡಿದು.
ಹ್ಞೂ,
ಏಡಿ ತಿನ್ಬೇಕು. ಏಡಿ ತಿಂದರೆ ಕಾಯಿಲೆಗಳು ಬರಲ್ಲ ಜಾಸ್ತಿ. ಉಪ್ಪು, ಖಾರ, ಹುಳಿ ಒಳ್ಳೆ ಟೇಸ್ಟ್ ಐತೆ.
ನೀವು ಹೇಳಿದ್ಮೇಲೆ ಇನ್ನೊಂದು ಸ್ವಲ್ಪ ಹುಳಿ ಹಾಕಿದೆ.
ಒಂದು ಸರಿ ತಿಂದು ನೋಡಿದ್ರೆ ಮತ್ತೆ ತಿನ್ನೋಣ ಅನಿಸುತ್ತೆ.
ಅದು ನನಗೆ ಟ್ರೈ ಮಾಡಿದ್ದೀನಿ, ಸೊಪ್ಪು ತಿನ್ಸೋಕ್ಕೆ ಟ್ರೈ ಮಾಡಿದ್ದಾಳೆ.
ಹ್ಞೂ.
ಅದು ತಿಂದು ಇಲ್ಲಿ ಗಂಟ್ಲಲ್ಲಿ ನುಂಗ್ತೀನಲ್ಲ, ಅಲ್ಲಿ ನಂಗೊಂಥರ ಸ್ಮೆಲ್ಲು ಅನಿಸುತ್ತೆ.
ಓ, ಅದೆಲ್ಲ ಮತ್ತೆ.
ಅದು ಏನಪ್ಪ ನನಗೆ ಆಗೋದಿಲ್ಲ. ಕಾಟ್ಲ ತಿಂತಿದ್ದೆ, ನಮ್ಮ ಭಟ್ರು ಮಾಡಿಕೊಡೋರು, ಮಾ ಬನ್ನಿಲಿ ಮಾಡಿಕೊಡ್ತೀನಿ ನಿಮಗೆ ಅಂತ, ಇದು ತಿನ್ನಿ, ಏನು ಸ್ಮೆಲ್ ಇರಲ್ಲ ತಿಂದು ನೋಡಿ ಅಂತ.
ಹ್ಞೂ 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 ಹ್ಞೂ.
ಅದೊಂದು ತಿನ್ನೋಕೆ ಚೆನ್ನಾಗಿ ಅಭ್ಯಾಸ ಆಗಿದ್ದೆ.
ಓ,
ಇವಾಗ ಇದನ್ನ ತಿನ್ನಿ ಏಂಜಲ್ನ.
ಅದೇ.
ಏಂಜಲ್ ನಂಗೆ ಆಗೋಲ್ಲ ಮಗನೇ, ಸ್ಮೆಲ್ ಆಗುತ್ತೆ.
ಇದೇನು ವಾಸನೆ ಇಲ್ಲ. ವಾಸನೆ ಇದೆಯಾ ನಮಗನೆ? ವಾಸನೆ ಇಲ್ಲ, ಇದೇನು.
ಅಮ್ಮನ, ಅಲ್ಲಿ ನಮ್ಮ ಅಂಗಡೀಲಿ ಆಕ್ಟೋಪಸ್ ಮಾಡ್ತಿದ್ರಾ?
ಹ್ಞೂ, ಇಲ್ಲ,
ಸಣ್ಣ ಸಣ್ಣದು ಇಷ್ಟ ಎಷ್ಟು ಬರ್ತಿತ್ತಲ್ಲ.
ಸಿಗಡಿ. ಅಮ್ಮಮ್ಮ ಕೊಟ್ಟಲ್ಲ ಬರುವಾಗ ಮಂಜ ಮಂಜ ಮಂಜ.
ಬೆಂಕಿ ಕಣಂಗೆ ಕಾಣಿಸ್ತಿದೆ ಕಣಮ್ಮ ಇಲ್ಲಿ ವಿಡಿಯೋದಲ್ಲಿ.
ಹ್ಞೂ.
ನೀವು ಬೆಂಕಿ ಅನ್ಬೇಕು.
ಓ,
ಅಮ್ಮಂಗೆ ಸ್ವಲ್ಪ ನರ ಹೇಳ್ತಾ ಇದೆ, ಹಾಗಾಗಿ ಇದ್ರದ್ದು ನನ್ನ ಮಗ ಬಂದ ತಕ್ಷಣವೇ ಅವನ ಜೊತೆ ಮಸಾಜ್ ಮಾಡಿಸ್ಕೊತಾ ಇದ್ರು. ಇವಾಗ ಡೈಲಿ ರೊಟೀನ್ ಆಗಿಬಿಟ್ಟಿದೆ, ಡೈಲಿ ಮಸಾಜ್ ಮಾಡಿಕೊಡ್ತಾನೆ.
ಹಿಂಗೆ ಇಸುಕ್ದಂಗೆ ಆಗುತ್ತಲ್ವೇನಮ್ಮ?
ಅಯ್ಯೋ, ಹಿಂಗೆ ಆಗಬಿಟ್ಟು ಹೆಂಗೆ ಅನಿಸುತ್ತೆ ಅಂತೀಯ. ಏನು ಒಂಚೂರು ಬೆನ್ನಿಗೆಲ್ಲ ಕೊಡೋನು ಉಳ್ಸ ಹಳೆ ಮನೆಗಿದ್ದಾಗ.
ಆ ಮೆಷಿನ್ ತಂದಾಗಿಂದ ಸ್ಟಾರ್ಟಿಂಗ್ ಹಂಗೆ ಅವ್ರ ಅಪ್ಪಂಗೆ ಹಂಗೆ ಮಾಡೋನು.
ಹ್ಞೂ. ಓ.
ಮಮ್ಮಿ ಸೊಂಟ ನೋವು, ಮಮ್ಮಿಗೆ ಸೊಂಟ ನೋವು ಬಂದಿತ್ತಲ್ಲ ಅವಾಗ ಮಮ್ಮಿಗೆ ಹಂಗೆ ಮಾಡೋನು.
ಹಾಂ ಹಾಂ ಹಾಂ. ಓ.
ಆಗ ನೀವು ಮಾಡಿಸ್ಕೊತಿದ್ರಿ ಅಲ್ವಾ ಬಂದಾಗ?
ಹ್ಞೂ, ಬಂದಾಗ.
ನನ್ನ ಮಗ ಬಂದಿದ್ದು ಆಯುಧ ಪೂಜೆ ಹಿಂದಿನ ದಿನವೇ. ಸೊ ಬೆಳಗ್ಗೆ ಎದ್ದು ಅಪ್ಪ ಮಗ ಎಲ್ಲ ವೆಹಿಕಲ್ನು ವಾಶ್ ಮಾಡ್ತಾ ಇದ್ದಾರೆ. ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ನಮ್ಮ ನಮ್ಮ ಸೈಕಲ್ಗಳನ್ನ ವಾಶ್ ಮಾಡ್ಕೊಳ್ತಾ ಇದ್ವಿ. ಆಮೇಲೆ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಶೈನಿಂಗ್ ಬರಲಿ ಅಂತ ಹೇಳ್ಬಿಟ್ಟು ಉಜ್ಜುತ್ತಾ ಇದ್ವಿ.
ಏನಮ್ಮ, ಯಾವ್ದೇ ಕೆಲಸ ಮಾಡಿದ್ರು ಎಂಜಾಯ್ಮೆಂಟ್ ಇರ್ಬೇಕು, ಗೊತ್ತಾಯ್ತಾ? ಆ! ಆ! ಏನಣ್ಣ, ಗೊತ್ತುಂಟಾ? ಯಾವ್ದೇ ಕೆಲಸ ಮಾಡಿದ್ರು ಎಂಜಾಯ್ಮೆಂಟ್ ಇರ್ಬೇಕಾ?
ಈಗ ಸಾಕಾ ಎಂಜಾಯ್ಮೆಂಟ್?
ಸತ್ತು ಎಣ ಮಾಡ್ದಂಗ್ ಮಾಡುವ ಏನಣ್ಣ? ಏ, ಅದು ಇಂಟ್ರೆಸ್ಟ್ ಇರಲ್ಲ, ಗೊತ್ತಾಯ್ತಾ? ಮೈಕತೆ.
ನಮ್ಮನೆಯವ್ರನ್ನ ಬೆಳಗ್ಗೆ ಕುಂಬಳಕಾಯಿ ತಗೊಂಡು ಹಣ್ಣು ಹೂವೆಲ್ಲ ತೊಗೊಂಬನ್ನಿ ಅಂದರೆ ಆ ಕುಂಬಳಕಾಯಿ ನೋಡಿದರೆ ನನಗೆ ನಗು ಬರ್ತಾಯಿತ್ತು. ಅದಕ್ಕೆ ತಮಾಷೆ ಮಾಡ್ತಾಯಿದ್ರು, ಜಾನಿಗೆ ನೀವು ಸುಡಿಯೋಕ್ಕೆ ತಂದು ತಂದಿದ್ದೀನಿ ಅಂತ ಹೇಳ್ಬಿಟ್ಟು.
ಜಾನಿ ಗುಡಿಯಕ್ಕೆ ತಂದಾರಂತೆ.
ಬೈಕಿಗೆ, ಹೊಡಿಯೋಕ್ಕೆ.
ಯಾಕವ?
ಬರಲ್ಲ.
ಹ್ಞೂ, ನಾನೇ ಹೇಳಿದ್ದು ಸ್ವಲ್ಪ ಲೈಟಾಗಿ.
ಉಳ್ಕೊಂಡ್ ಬರಲ್ಲ. ಲೈಟ್ ಮಾಡ್ತೀನಿ ಬಾ, ಮಾಡ್ತೀನಿ ಬರವಾ.
ಚಿನ್ನಮ್ಮ, ಲೈಟಾಗಿ ಮಾಡಿಸ್ಕೊಳವ, ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇನ್ನು ಈ ಟ್ರಿಪ್ ಬರಲ್ವಾ ನೀವು?
ಹಿಡಿತೀನಿ ಬರ ಚೆನ್ನಾಗಿ. ಇನ್ನೋರ ಮಿಷಿನ್ ನಾನು ಹಿಡಿತೀನಿ ಬರವಾ, ಹಿಡಿತೀನಿ ಬಾ.
ಚಿನ್ನಮ್ಮ, ಏ ಈಗ ನಿನ್ನೆ ಮಂಗಳವಾರ ಅಂತ ಮಾಡಿಸ್ಲಿಲ್ಲ ಮಗನೆ, ಚೂರು ಮಾಡ್ತಾರೆ ಪಪ್ಪ.
ಅದನ್ನು ಮಾಡ್ತೀನಿ.
ಇದು ಸ್ವಲ್ಪ ಮಾಡ್ರಿ.
ಹ್ಞೂ
ಹ್ಞೂ ಹ್ಞೂ ಸಾಕು ಸಾಕು.
ತಡಿ.
ಏ ಅಷ್ಟೊಂದು ಬೇಡ ರೀ.
ಹ್ಞೂ
ಹ್ಞೂ
ಸಾಕು ಸಾಕಣ್ ಪಾಪ.
ಅದಲ್ಲ ನಂಗೆ ಗೊತ್ತಿಲ್ಲ ಚಿನ್ನ, ನಾನೇ ಮಾಡ್ಕೊತೀನಿ.
ಆಯುಧ ಪೂಜೆಯಲ್ಲಿ ಮುಖ್ಯವಾಗಿ ಮನೇಲಿರುವಂಥ ವಾಹನಗಳಿಗೆ ಪೂಜೆ ಮಾಡೋದು, ಮತ್ತು ಮನೇಲಿರೋಂಥ ಚಾಕು ಆಗಿರ್ಬೋದು, ಸ್ಟವ್ವು ಮತ್ತು ಮೋಟ್ರು, ಅದಕ್ಕೆಲ್ಲ ಪೂಜೆ ಮಾಡ್ತಾರೆ. ಮಗ ಬಂದಿದ್ದ ಹಿಂದಿನ ದಿನ ಅಲ್ವಾ, ಸ್ವಲ್ಪ ಏಳೋದು ಲೇಟಾಯಿತು, ಕೆಲಸಗಳು ಲೇಟಾಯಿತು, ಅಡುಗೆ ತಿಂಡಿ ಎಲ್ಲನೂ ಕೂಡ ಲೇಟಾಗಿದ್ದರಿಂದ ಪೂಜೆನೂ ಸ್ವಲ್ಪ ಲೇಟಾಯಿತು.
ತಡಿ ಮನೆ ಪೂಜೆ ಮಾಡಿ.
ಪಂಚರ್ ಆಗೈತೆ, ಏನ್ ಮಾಡ್ಲಿ?
ಕೈ ಬೆಂಕಿ ಹೊಡಿತು ಅಂತ ಇರುತ್ತೆ.
ದೂರ ನಿಂತ್ಕ ರೀ, ನೀವೇ ಹೊಡೀರಿ.
ಹ್ಮ್ ಟೈರಿಗೆ ಬಂದು.
ನಿಂಬೆಹಣ್ಣು ತಂದಿಲ್ವಾ? ಸಿಕ್ಕ ಬಡಿಗಿರತ್ತೆ.
ಹ್ಞೂ ಮಾಡು ಮಗನೇ.
ಒಣಗಿಲ್ವಾ ನಿಂಬೆಹಣ್ಣು?
ಹಾಂ, ಆಯುಧ ಪೂಜೆ ಮುಗೀತು.
ಹ್ಞೂ
ಆಯುಧ ಪೂಜೆ ಮುಗಿಸ್ಕೊಂಡು ಈಗ ನಾನು ನನ್ನ ಮಗನ ಟ್ರಿಪ್ ಹೋಗ್ತಾ ಇದೀವಿ. ನಾವಿಬ್ಬರೇ ಅಂದರೆ ಅಣ್ಣನ ಜೊತೆ ಹೋಗ್ತಾ ಇದೀವಿ. ಅಮ್ಮನ ಒಂದೇ ಬಿಟ್ಟು ಹೋಗ್ತಾ ಇದೀವಿ. ಬೇಜಾರೇನಮ್ಮ?
ಇಲ್ಲಪ್ಪ, ಬೇಜಾರಾಗ್ತದೆ.
ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ.
ಹ್ಞೂ
ಒಂದು ಹನ್ನೆರಡು ರೊಟ್ಟಿ ಹಾಕಿ ಇಟ್ಟಿದ್ದೀನಿ, ನೀಟಾಗಿ ಕವರ್ ಮಾಡ್ಕೊಂಡು ಕವರ್ ಮಾಡಿದ್ದೀನಿ. ನಾಳೆ ನಾಡ್ದು ಆಚೆ ನಾಡ್ದು ಮೂರು ದಿನ, ನಿಮಗೆರಡು ಅವ್ರಿಗೆರಡು, ನಿಮಗೆರಡು ಅವ್ರಿಗೆರಡು, ಮೂರು ದಿನಕ್ಕಾಗುತ್ತೆ.
ಹ್ಞೂ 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 ಹ್ಞೂ
ಸಾಂಬಾರು ಮಾಡಿ ಇಟ್ಟಿದ್ದೀನಿ, ಎರಡು ದಿನಕ್ಕಾಗುತ್ತೆ.
ಹ್ಞೂ ಹ್ಞೂ
ಇನ್ನೊಂದಿನ ಏನಾದರೂ ಮಾಡ್ಕೊತೀರಲ್ವಾ ಪಲ್ಯ,
ಮಾಡ್ಕೋತೀನಿ. ಹ್ಞೂ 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 ಸರಿ, ಎಂಥದಾರು ಮಾಡ್ಕೋತೀನಿ, ಕಡಿಮೆ ಅಲ್ಲ.
ಎರಡು ದಿನಕ್ಕಾಗತ್ತೆ. ಇಷ್ಟು ಮಾಡಿ ಇಟ್ಟಿದ್ದೀನಿ.
ಹ್ಞೂ ಇದು ಇದು ಫ್ರಿಜ್ಜಿಗೆ ಇಡ್ತೀಯ ಹಾಗೆ?
ಇಲ್ಲಿ ಹಣ್ಣಿಂದ ತಿನ್ಕೊಳ್ಳಿ, ಫ್ರಿಜ್ಜಿಗೆ ಇಡ್ತೀನಿ. ಅನ್ನ ಮುದ್ದೆ ಒಂದು ಮಾಡ್ಕೊಳ್ಳಿ, ಆಯಿತಾ?
ಹ್ಞೂ ಹ್ಞೂ ಮಾಡ್ಕೋತೀನಿ. ಹ್ಞೂ ಹ್ಞೂ ಸರಿ, ಬನ್ನಿ, ಹುಷಾರಾಗಿ ಹೋಗಿ ಬನ್ನಿ.
ಹೋಗ್ಬರೋದಾ ಅಮ್ಮ?
ಹಾಂ ಹ್ಞೂ ಹ್ಞೂ ಈಗ ಹಾಕೇನು ಹಾಕ್ಬೇಡವಾ?
ಪಲ್ಯನೂ ಫ್ರಿಜ್ಜಿಗೆ ಇಟ್ಟಿರ್ತೀನಿ. ಹಾಂ, ನಾಳೆಗೆ. ಈಗೇನಕ್ಕೆ ಪಲ್ಯ?
ಹ್ಞೂ ಹ್ಞೂ ಬೇಯಿಸ್ತೀನಿ.
ಮೊಟ್ಟೆ ಬೇಯಿಸ್ಕೊತೀರಾ ಒಂದೆರಡು? ರೀ, ಮೊಟ್ಟೆ ತಬನ್ನಿ ಬರುವಾಗ. ಮೊಟ್ಟೆ ಮೊಟ್ಟೆ ಮುದ್ದೆ ಮಾಡ್ಕೋತೀರಾ? ಹ್ಞೂ.
ಟ್ರಿಪ್ ಹೋಗಿದ್ರಿಂದ ಎಡಿಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ thank you.